ನರಸಿಂಹ ರಿಸದ ಹ್ಮ್ ಹದಿಮೂರು ಅಡಿ ಉದ್ದದ ಒಂದು ಆ ಹಾವಿಗೆ ಅಂತೆ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಸಂಚಾರ ಕಾರ್ತಿಕ್ ಚಾನೆಲ್ಗೆ ಸ್ನೇಹಿತರೆ ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ ಸ್ನೇಹಿತರೆ ಈ ದೇವಸ್ಥಾನದಲ್ಲಿ ಒಂದು ವಿಸ್ಮಯವಾದಂತ ಒಂದು ದೇವಸ್ಥಾನ ಹಾಗೆ ಇಲ್ಲಿ ನಡೆಯುವಂಥ ಚಮತ್ಕಾರಿಗಳು ಬಹಳಷ್ಟು ಇದೆ ಸ್ನೇಹಿತರೆ ಈ ದೇವಸ್ಥಾನ ಇರೋದಾದರೂ ಎಲ್ಲಿ ಈ ದೇವಸ್ಥಾನದ ಇತಿಹಾಸ ಏನು ಅಂತ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಬನ್ನಿ ಸ್ನೇಹಿತರೆ ಆ ದೇವಸ್ಥಾನ ನೋಡ್ತಾ ಇವತ್ತು ನಾನು ನಿಮಗೆ ಅದರ ಇತಿಹಾಸನ ಹೇಳ್ತೀನಿ ಬನ್ನಿ ಇವತ್ತು ನಾವು ಬೆಂಗಳೂರಿಂದ ಸರಿಸುಮಾರು ನೂರ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೀವಿ ಎಲ್ಲಿದ್ದೀವಿ ಅಂತಂದ್ರೆ ತಮಿಳುನಾಡಿನ ಧರ್ಮಪುರಿ ಜಿಲ್ಲೆಯಲ್ಲಿರುವಂತ ಪೆನ್ನಾಗರಂಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತ ನೆರಪುರ್ ಎಂಬ ಊರಿನಲ್ಲಿದ್ದೀವಿ ಸ್ನೇಹಿತರೆ ಇಲ್ಲಿ ಒಂದು ಸ್ವಯಂಭುವಾಗಿ ನೆಲೆಸಿರುವಂತ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲರೂ ನಾನು ಕರ್ಕೊಂಡ್ ಬಂದಿದ್ದೀನಿ ಸ್ನೇಹಿತರೆ ಇಲ್ಲಿ ಹಲವಾರು ಅಚ್ಚರಿ ಅದ್ಭುತವಾದಂಥ ವಿಸ್ಮಯವಾದಂಥ ಒಂದು ವಿಷಯಗಳು ನಡೀತದೆ ನಾವು ಹಂತ್ಕೊಂಡಂಥ ಕೆಲಸ ಆಗಬೇಕು ಅಂದರೆ ಇಲ್ಲಿರುವಂಥ ಸ್ವಯಂಭವಾಗಿ ನೆಲೆಸಿರುವಂಥ ಸ್ವಾಮಿಯನ್ನ ದರ್ಶನವನ್ನು ಮಾಡಿ ಇಲ್ಲಿರುವಂಥ ಕಲ್ಯಾಣಿಯಲ್ಲಿ ಸ್ನಾನವನ್ನು ಮಾಡಿ ಸ್ವಾಮಿಯನ್ನ ದರ್ಶನವನ್ನು ಮಾಡ್ತಾರೆ ಸ್ನೇಹಿತರೆ ನೀವು ನೋಡ್ಬೋದು ಇಲ್ಲಿ ನಾಗರ ದೋಷವಿದ್ದಾಗ ಇಲ್ಲಿ ಹಲವಾರು ಜನ ಬಂದು ನಾಗರ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿದ್ದಾರೆ ಇಲ್ಲಿಂದ ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ರಂಗನಾಥನ ಒಂದು ಮೂರ್ತಿಯನ್ನು ನಾವು ನೋಡ್ಬೋದು ಈ ಮೂರ್ತಿಯನ್ನು ಮೊಟ್ಟ ಮೊದಲನೇದಾಗಿ ಎಂಟ್ರೆನ್ಸಲ್ಲಿ ನಾವು ನೋಡ್ತೀವಿ ಇಲ್ಲಿ ಯಾಕೆ ಈ ಥರ ಎಂಟ್ರೆನ್ಸಲ್ಲೇ ಮಾಡಿದ್ದಾರೆ ಅಂತಂದರೆ ಇಲ್ಲಿ ನಾವು ಬಂದು ನಮ್ಮ ಮನಸ್ಸಿನಲ್ಲಿ ಈ ಥರ ಯಾವುದಾದ್ರೂ ಒಂದು ಕೋರಿಕೆಯನ್ನು ಆ ದೇವರ ಹತ್ರ ಹೇಳ್ಕೊಂಡಾಗ ನಾವು ಈ ತರ ಒಂದು ಒಂದು ಬೊಂಬೆಯನ್ನ ಮಾಡಿ ಇಲ್ಲಿ ನಿನಗೆ ಅರ್ಪಿಸ್ತೀವಿ ಅಂತ ಹರಕೆಗಳನ್ನ ಭತ್ತಾದಿಗಳು ಮಾಡ್ಕೊಂಡು ಹೋದಾಗ ಅವರ ಹರಕೆ ತೀರ ಆದ್ಮೇಲೆ ಈ ತರ ಇಲ್ಲಿ ಶಿಲೆಗಳನ್ನ ಇಡ್ತಾರೆ ಅದೇ ಒಂದು ಈ ರಂಗನಾಥ ಸ್ವಾಮಿಯ ಶಿಲೆ ಹಾಗೆ ಸ್ವಲ್ಪ ಮುಂದೆ ಬಂದು ಎಡಗಡೆ ಸೈಡ್ ನೋಡಿದಾಗ ನಮಗೆ ಒಂದು ಕೊಳ ಕಾಣಿಸುತ್ತೆ ಈ ಕೊಳ ಇಲ್ಲಿ ಮುನ್ನೂರ ಅರವತ್ತೈದು ದಿನ ಕೂಡ ಹೀಗೆ ನೀವೇನು ನೋಡ್ತಾ ಇದ್ರ ಹೀಗೆ ತುಂಬಿ ಹರಿತಾ ಇರ್ತದೆ ಆ ಇಲ್ಲಿನ ಇದೊಂದು ವಿಸ್ಮಯವಾದಂತ ಒಂದು ಕೊಳ ಇದು ಈ ನೀರು ಎಲ್ಲಿಂದ ಬರ್ತದೆ ಅನ್ನೋದನ್ನ ನಿಮಗೆ ಆಮೇಲೆ ನಾನು ಹೇಳ್ತೀನಿ ಹಾಗೆ ಇಲ್ಲಿ ಬರುವಂತ ಭತ್ತಾದಿಗಳು ಕೂಡ ಇದೇ ಒಂದು ಕೊಳದಲ್ಲಿ ಸ್ನಾನವನ್ನ ಮಾಡಿ ನರಸಿಂಹಸ್ವಾಮಿಯ ದರ್ಶನಕ್ಕೆ ಹೋಗ್ತಾರೆ ಸ್ನೇಹಿತರೆ ಬನ್ನಿ ನಾವು ಹೋಗಿ ನರಸಿಂಹಸ್ವಾಮಿಯ ದರ್ಶನವನ್ನ ಮಾಡೋಣ ಇಲ್ಲಿ ಸ್ವಯಂಭವಾಗಿ ನೆಲೆಸಿರುವಂಥ ನರಸಿಂಹಸ್ವಾಮಿಯ ಒಂದು ದೇವಸ್ಥಾನವನ್ನು ನಿಮಗೆ ನಾನು ತೋರ್ಸ ಕೊಟ್ಟಿದ್ದೀನಿ ಅಂತ ಹಾಗೆ ನಿಮಗೆ ಹೇಳಿದೆ ಸ್ನೇಹಿತರೆ ಇಲ್ಲಿ ಒಂದು ವಿಸ್ಮಯಕಾರಿ ವಿಷಯಗಳು ಚಮತ್ಕಾರಿಯಾದಂಥ ವಿಷಯಗಳು ನಡೀತದೆ ಅಂತ ನಿಮ್ಗೆ ಹೇಳಿದೆ ಅದೇನು ಅಂತ ನಿಮಗೆ ತೋರಿಸುವಂಥ ಸಮಯ ಸ್ನೇಹಿತರೆ ನಾವು ಒಂದು ದೇವಸ್ಥಾನವನ್ನು ಕಟ್ಟಿ ಒಂದು ಗರ್ಭದ ಗುಡಿಯಲ್ಲಿ ದೇವರನ್ನ ದೇವರನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಗಳನ್ನು ಪುನಸ್ಕಾರಗಳನ್ನು ಮಾಡ್ತೀವಿ ಆದರೆ ಈ ಒಂದು ನೆರಪೂರಿನಲ್ಲಿರುವಂಥ ಸ್ವಯಂಭವಾಗಿ ನೆಲೆಸಿರುವಂಥ ನರಸಿಂಹಸ್ವಾಮಿಯ ದೇವಸ್ಥಾನ ಯಾಗಿದೆ ಅಂತಂದರೆ ಸ್ನೇಹಿತರೆ ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ ಈ ಒಂದು ಆಲದ ಮರ ಸುಮಾರು ಎಂಟುನೂರಿಂದ ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವಂಥ ಈ ಒಂದು ಆಲದ ಮರದ ಕೆಳಗಡೆ ಸ್ವಯಂಭವಾಗಿ ನೆಲೆಸಿರುವಂಥ ನರಸಿಂಹಸ್ವಾಮಿಯ ಒಂದು ಮೂರ್ತಿ ಇದೆ ಹೌದು ಸ್ನೇಹಿತರೆ ಈ ದೇವಸ್ಥಾನಕ್ಕೆ ಯಾವುದೇ ಥರ ಒಂದು ಗೋಪುರವಾಗಲಿ ದೇವಸ್ಥಾನವಾಗಲಿ ಇಲ್ಲ ಈ ಒಂದು ಹಾಲದ ಮರದ ಕೆಳಗಡೆ ಸ್ವಯಂಭವಾಗಿ ಸ್ವಾಮಿಯು ನೆಲೆಸಿದ್ದಾನೆ ಸ್ನೇಹಿತರೆ ಇಲ್ಲಿ ನೆಲೆಸಿರುವಂಥ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನ ಮುತ್ತತ್ತರಾಯ ಕೋವಿಲ್ ಹಾಗೆ ಮುತ್ತುರಾಯನ್ ಕೋವಿಲ್ ಅಂತ ಕೂಡ ಇಲ್ಲಿನ ಸ್ಥಳೀಯರು ಕರೀತಾರೆ ಸ್ನೇಹಿತರೆ ಬನ್ನಿ ಆ ಒಂದು ದೇವಸ್ಥಾನದ ಒಂದು ಸ್ವಾಮಿಯನ್ನು ನೋಡಬೇಕು ಅಂತಂದರೆ ಇಲ್ಲಿ ನಮಗೆ ಕಡ್ಡಾಯವಾಗಿ ಪಂಚೆ ಹಾಕೊಳ್ಲೇಬೇಕು ಈಗ ನಾವು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಬಂದಿರೋ ಕಾರಣ ನಮಗೆ ಗೊತ್ತಿರಲಿಲ್ಲ ಈ ಥರ ಪಂಚೆ ಹಾಕಿ ಹೋಗಬೇಕು ಒಳಗಡೆ ಸ್ವಾಮಿನ ದರ್ಶನ ಮಾಡಬೇಕು ಅಂದರೆ ಅಂತ ಹಾಗೇ ನಾವು ಸ್ವಾಮಿಯನ್ನು ಇವತ್ತು ನಮಗೆ ತೋರಿಸ್ಲೇಬೇಕು ಅಂತ ಹೇಳಿ ಇವತ್ತು ನಾವು ಪಂಚೆಯನ್ನು ಹಾಕ್ಕೊಂಡು ಸ್ವಾಮಿಯ ದರ್ಶನವನ್ನು ನಿಮಗೆ ಮಾಡಿಸೇ ಮಾಡಿಸ್ತೀವಿ ಬನ್ನಿ ಸ್ನೇಹಿತರೆ ಫಸ್ಟು ಹೋಗಿ ನೆರ್ಪೂರ್ಗೆ ಹೋಗಿ ಪಂಚೆಯನ್ನು ತಗೊಂಡು ಮತ್ತೆ ಇಲ್ಲಿಗೆ ಬಂದು ಸ್ವಾಮಿಯನ್ನು ನಿಮಗೆ ನಾನು ತೋರಿಸ್ತೀನಿ

நரசிம்மர் முத்தையன் ரெண்டு ஒன்னு ஒன்னன் திசேம் பத்தையன் முத்தையன் நரசிம்மர் ரெண்டு ஒன்னன் திசேம் ரெண்டு ஒன்னுதான் அதாவது முக்தி தான் யோக நரசிம்மர் ஒரு யோக நரசிம்மர் பாருங்க இப்படி கை இப்படி யோக நரசிம்மர் முக்தி நிலையில அதனால அவருக்கு முத்தி முத்த முத்தராயன் ம் ம் முத்ராயணம் நரசிம் ரெண்டு ஒன்னே தான் ஆதார மாதிரி அந்த பக்கம் கோக ஒண்ணு போகுது அங்கெல்லாம் யாரும் போறதில்லை காரணம் என்னன்னா

ಏನು ಅಂತಂದರೆ ನೀವು ನೋಡ್ತಾ ಇದ್ದೀರಲ್ಲ ಈ ಒಂದು ನೀರು ಇಲ್ಲಿ ಏನು ಈ ನೀರು ಬರ್ತಾ ಇದೆ ಇದು ಬಂದು ನರಸಿಂಹಸ್ವಾಮಿಯ ಒಳಗಡೆ ಸ್ವಯಂಭವಾಗಿ ನೆಲೆಸಿರುವಂಥ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಪಾದದಡಿಯಿಂದ ಬರ್ತಾ ಇರುವಂಥ ನೀರು ಸ್ನೇಹಿತರೆ ಇಲ್ಲಿಂದ ಮೇಟು ಡ್ಯಾಮು ಸುಮಾರು ಒಂದು ಎರಡು ಮೂರು ಕಿಲೋಮೀಟ್ರು ದೂರದಲ್ಲಿದೆ ಅಲ್ಲಿ ಅಲ್ಲಿಂದನಾದರೂ ಇಲ್ಲಿಗೆ ಬರುತ್ತಾ ಅಂತಂದರೆ ಇಲ್ಲಿಗೆ ಆ ಒಂದು ಮೇಟು ಡ್ಯಾಮ್ಗೆ ಕಲೆಕ್ಷನ್ ಇಲ್ಲ ಆದರೆ ಹೋದ ಒಂದು ಎರಡು ಹಿಂದೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಅಡಿ ಮೇಟು ಟ್ಯಾಮ್ ಅಲ್ಲಿ ನೀರು ಹಿಡಿದಿತ್ತಂತೆ ಆದರೆ ಇಲ್ಲಿ ಯಾವುದೇ ತರ ಒಂದು ನೀರು ಕಮ್ಮಿ ಆಗೋದಾಗಲಿ ಅಥವಾ ನೀರು ಒಂದು ಪ್ರಾಬ್ಲಮ್ ಆಗಿಲ್ವಂತೆ ಇವರು ಈ ದೇವಸ್ಥಾನದ ಅರ್ಚಕರು ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಇತಿಹಾಸವನ್ನ ತಿಳಿಸಿಕೊಡಿ ಸ್ವಾಮಿ ಅಂತ ನಾವು ಕೇಳಿದಾಗ ಇವರು ಹೇಳಿದಂತ ಶಾಕಿಂಗ್ ನ್ಯೂಸ್ ಏನು ಅಂತಂದ್ರೆ ಈ ದೇವಸ್ಥಾನ ಮೊದಲು ಟಿಪ್ಪು ಸುಲ್ತಾನನ ಆಡಳಿತದಲ್ಲಿತ್ತು ಅಂತ ನಮಗೆ ಒಂದು ಶಾಕಿಂಗ್ ಆದಂಥ ನ್ಯೂಸ್ ಹೇಳಿದ್ರು ಬನ್ನಿ ಅವರು ಈ ದೇವಸ್ಥಾನದ ಬಗ್ಗೆ ಹಾಗೆ ಟಿಪ್ಪು ಸುಲ್ತಾನನ ಬಗ್ಗೆ ಏನು ಹೇಳ್ತಾರೆ ಅಂತ ಅವ್ರ ಬಾಯೇ ಕೇಳೋಣ ಬನ್ನಿ ಇಲ್ಲಿ ಟಿಪ್ಪು ಸುಲಾನ್ ಕಾಲದಲ್ಲಿ ಕಿಟತ ಆರುನೂರು ವರ್ಷದಕ್ಕೆ ಮುನ್ನಾಡಿ ಇದು ಕೋಲ್ರು ಒಂದು ನಮಗೆ ವೆಲೇ ತೆರಿಂದ ಮುಪ್ಪತ್ತು ವರ್ಷಕ್ಕೂ ನಮಗೆ ಇಪ್ಪರು ಅಡಿಂಗ್ ಜನಗೂದು ವೆಲಿ ಅದಕ್ಕೆ ಮುನ್ನಾಡಿ ಎದು

இப்போ இந்த நரசிம்சாமி காலில இருந்து தண்ணி வருதுன்னு சொன்னீங்கல்ல எங்க இருந்து வருது அது எங்க இருந்து வந்து யாருக்குமே இதுவரை தெரியாது நாங்க வந்து உள்ள போய் பாக்குறோம் நீங்க வெளியிருந்து பாக்குறீங்க அவ்வளவுதான் வித்தியாசம் சாமி அடியில இருந்து தண்ணி வருது அந்த தண்ணி எங்க இருந்து வருது இதுவரை யாரும் கண்டுபிடிக்கல அது சாமியோட சேர்ந்தது சாமியோட சேர்ந்தது அது நம்ம நம்ம ஆராய்ச்சிக்கு உட்பட்டது அல்ல சாமி அடியில இருந்து தண்ணி வருது மூணு சாமி இருக்குது மூணு சாமியில இருந்து தண்ணி வருது அந்த குளத்துல இருக்கிற தண்ணி போறாம சாமி அடியில இருந்து வர தண்ணி தான் ஆனா அந்த காலத்தை ವರ್ಚಕರು ಏನ್ ಹೇಳ್ತಾರೆ ಅಂತಂದ್ರೆ ಇಲ್ಲಿ ಟಿಪ್ಪು ಸುಲ್ತಾನನ ಆಳ್ವಿಕೆ ಇದ್ದಂತ ಸಮಯದಲ್ಲಿ ಸುಮಾರು ಅರವತ್ತಾರು ಎಕರೆಯನ್ನ ಟಿಪ್ಪು ಸುಲ್ತಾನ್ ಅವರು ಈ ದೇವಸ್ಥಾನಕ್ಕೆ ದಾನವನ್ನ ಮಾಡಿದ್ರು ಅಂತ ಕೂಡ ಇಲ್ಲಿನ ಅರ್ಚಕರು ತಿಳಿಸಾರೆ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ அன்னைக்கு என்னன்னா மைசூர் ஸ்டேட் மைசூர் மாகாணம் அப்பதான் வந்து மெட்ராஸ் ஸ்டேட் மைசூர் மாகாணத்துல தான் சேர்ந்து இருந்தது அப்பதான் திரு சுல்தான் ஆட்சி திரு சுல்தான் இந்த இதுக்கு மானியமா கொடுத்திருக்காரு அறுபத்தி ஏக்கரா மானியம் கொடுத்திருக்காரு இந்த கோயிலுக்கு இந்த கோயிலுக்கு மைசூர் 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 மாகாணம் அப்ப அப்ப வந்து மெட்ராஸ் ஸ்டேட் மைசூர் மாகாணத்தோட அட்டாச் அதுக்கப்புறம் தான் அப்போ வந்து திப்பு சுல்தான் ஆச்சு அப்போ திப்பு சுல்தான் தான் வந்து இந்த கோயிலுக்கு மானியம் கொடுத்தது எப்பயுமே வற்றாத தண்ணி வந்துட்டே கோடைக்காலம் இல்ல அதாவது ஒரு ஒரு வருஷம் டேம்ல வந்து பதினஞ்சு அடி பதினெட்டு அடி வந்துருச்சு அப்ப கூட ரொம்ப வறட்சியான காலம் அப்ப கூட இதுல தண்ணி வந்துட்டு தான் இருந்தது ஈந்து தேவஸ்தானத்தில் சுமாரோ ஒன்று அதிமூறு அடி உத்ததா ஆவி ஆவு சுமாரோ தப்பா அவர் இப்போ உள்ளே பாம்பு இருக்குதுன்னு இருக்குது அது எப்படின்னா பதிமூணு அடி அவங்க சர்பம் பதிமூணு அடி நீட்டம் இவ்வளோ திக்னஸ் இப்போ ஒரு ஆறு மாசத்துக்கு முன்னாடி அது உள்ள இருந்தது நான் உட்காந்துட்டு பூஜை பண்ணிட்டு இருந்தேன் ஒரு மூணு அடி நாலு அடி கேப் தான் இருந்தது அப்ப நான் பூஜை பண்ணிட்டு இருக்கிறேன் சொல்றேன் அது ஒன்னும் அசைதே இல்லை வசியர்கள்னா அது வேலையும் அது பார்க்குது பயந்துக்கிட்டு நாம வர்ற மனுஷர் வர்றாங்களே அப்படின்னு பயந்துகிட்டலாம் ஓடுறதில்ல அது அப்படியே இருக்குது அப்படியே இருக்குது அது வேலையை பார்த்துட்டு இருக்குது அப்புறம் அதனுடைய வால் வந்து இருக்குது தலை வந்து அந்த சாமி இருக்குது அது பையன் முன்னாடி எப்படி இருக்குது அப்படின்னு எப்படி சொல்கிறேன் அப்படின்னா ஒரு நாள் சட்டை விட்டுது சட்டை அதை அளந்து பார்த்தோம் ரெண்டே முக்கால் அடி ரெண்டே முக்கால் அடி கரெக்டாக அதனால அது அது இருக்குது அது இல்லாமல் சின்னதெல்லாம் நிறையா இருக்குது சின்ன அஞ்சு அடி நாலு அடி அஞ்சு அடி இல்லை நிறையா இருக்குது அது ஒரு நாலஞ்சு இருக்குது ಯೂರಿಯ ಪ್ರಕಾರ ಹದಿಮೂರು ಅಡಿ ಉದ್ದದ ಹಾವಿದೆ ಅಂತ ನಮ್ಗೆ ಹೇಳಿದ್ರು ಆದ್ರೆ ಚಿಕ್ಕ ಚಿಕ್ಕದಾದಂತ ಸುಮಾರು ನಾಲ್ಕರಿಂದ ಐದು ಅಡಿ ಉದ್ದದ ಹಾವುಗಳು ಸುಮಾರು ಒಂದು ನಾಲ್ಕೈದೆ ಅಂತ ಹೇಳಿದ್ರು ಆದ್ರೆ ಆ ಒಂದು ಹಾವುಗಳು ನಮ್ಗೆ ಏನು ಮಾಡೋದಿಲ್ಲ ನಮ್ಮ ಪಾಡಕ್ಕೆ ನಾವು ಪೂಜೆಯನ್ನ ಮಾಡಿಕೊಂಡು ನಾವು ಹೋಗ್ತೀವಿ ಅಂದ್ರು ಹಾಗೆ ಇದರ ಒಳಗಡೆ ಆವಲ್ದಿರ ಬಾವುಲಿಗಳು ಸುಮಾರು ಮರಿಗಳವೆ ನಾವು ನಿಮ್ಗೆ ಅದನ್ನ ತೋರಿಸ್ತೀವಿ ಆದ್ರೆ ಆ ಬಾವುಲಿ ಕೂಡ ನಮ್ಗೆ ಏನು ಮಾಡಲ್ಲ ಅಂತಂದು ಆದ್ರೆ ಆ ದೇವಸ್ಥಾನ ನೋಡಿ ನಾವು ಇಳಿಬೇಕಾದ್ರೆ ಎಲ್ಲಿ ಅದಕ್ಕೆ ಟಚ್ ಆಗಿ ನಮ್ಗೆ ಏನ್ ಮಾಡ್ತದೋ ಅನ್ನೋ ಭಯ ನಮ್ಮಲ್ಲಿ ಜಾಸ್ತಿನೇ ಇತ್ತು ಆದ್ರೆ ಇವ್ರು ಹೇಳೋ ಪ್ರಕಾರ ಅದು ನಮ್ಗೆ ಏನು ಮಾಡಲ್ಲ ನಾವು ನಿಂತ್ಕೊಂಡೆ ಅಭಿಷೇಕ ಮಾಡ್ತೀವಿ ನಮ್ಗಿದ್ರಿಗೂ ನಮ್ಗೆ ಏನು ಮಾಡಿಲ್ಲ ಅಂತ ಕೂಡ ಹೇಳಿದ್ರು ಬನ್ನಿ ಅವ್ರೇನು ಹೇಳ್ತಾರೆ ಅನ್ನ ಕೇಳೋಣ ಇದೆಲ್ಲ ಬ್ಯಾಟ್ಸ್ ಮೇಲೆ ಇಲ್ಲಿನ ಅರ್ಚಕರು ಅಲ್ಲಿನ ಬಾವುಲಿಗಳು ಎರಡ್ ಮೂರ್ ಬಂದು ತಲೆ ಮೇಲೆ ಕುತ್ಕೊಂತಾವೆ ಅವನು ಮಾಡಲ್ಲ ನಾವು ಧೈರ್ಯವಾಗಿ ಪೂಜೆಗಳನ್ನ ಮಾಡ್ತೀವಿ ಅಂತ ಮನೆ ಆನ್ಸರ್ ಅನ್ನ ಮಾಡ್ಬಿಟ್ರು ಹಾಗೆ ಸ್ವಾಮಿ ಇಲ್ಲಿ ಬೊಂಬೆಗಳನ್ನ ಇಟ್ಟಿದ್ದಾರೆ ಯಾವುದಕ್ಕೋಸ್ಕರ ಇಟ್ಟಿದ್ದಾರೆ ಏನಿದರ ವಿಶೇಷತೆ ಏನು ಅಂತಂದಾಗ ಪೂಜಾರರು ನಮಗೆ ಆ ವಿಶೇಷತೆ ಬಗ್ಗೆ ವಿವರವಾಗಿ ಹೇಳ್ತಾ ಹೋಗ್ತಾರೆ ಬನ್ನಿ ಅವ್ರೇನು ಹೇಳ್ತಾರೆ ಅನ್ನೋದನ್ನ ಕೇಳೋಣ ஜங்க வந்து வேண்டுதல் வைக்கிறாங்க குழந்தை இல்ல கல்யாணம் ஆகல அது மாதிரி எனக்கு வீட்டில் பிரச்சனை வீட்டில் பிரச்சனை நில பிரச்சனை கேஸ் பிரச்சனை இந்த மாதிரி பிரச்சனை எல்லாம் இருக்கும்போது கொஞ்சம் வந்து இவங்கள்ட்ட அஹ் வேண்டுதல் கட்டிட்டு போறாங்க அந்த வேண்டுதல் வந்து நூற்றுக்கு தொண்ணூத்தி முக்கால் பர்சன்ட் ரெட்டி அடையுது அதே மாதிரி குழந்தை இல்லை அப்படின்னாக்கா புள்ளி ரெண்டு பேரும் வந்து அவங்க ரெண்டு பேரும் தொழில் கட்டி பண்ணிட்டு போகணும் பையனுக்கு கல்யாணம் பையன் தான் வரணும் அவங்க அப்பா அம்மா எல்லாம் வந்து கட்ட முடியாது அதே மாதிரி பொண்ணா பொண்ணு தான் வரணும் அவங்க அப்பா அம்மா வந்து கட்ட முடியாது அவங்க தான் வரணும் யாரும் அவங்க தான் வரணும் எங்க எங்க இருந்து வர்றாரு இந்த கோயிலுக்கு ஜனங்களும் பெங்களூர்ல இருந்து வர்றாங்க, மேட்டாஸ்ல இருந்து வர்றாங்க, கோயம்புத்தூர்ல இருந்து வர்றாங்க. இந்த சைடு சவுத்ல திருச்சி, தஞ்சாவூர், திருச்சி எல்லாம் நிறைய வராங்க. கரூர், எடப்பாடி, சேலம் கோயம்புத்தூர், இந்த சைடு பூரா கர்நாகம், தர்மபுரி, இது பூராமே வராங்க கரூர்ல. ஆனா யாருக்கு அவ்ளோ பேர்க்கு தெரியாது இல்ல. தெரியும் தெரியும் தெரியாத தெரியாதவங்க நிறைய இருக்காங்க. ஸ்ட் ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನು ಅಂತಂದರೆ ನೀವು ನನ್ನ ಹಿಂದೆ ನೋಡ್ತಾ ಇದ್ದೀರಾ ಏನಿದು ಇಲ್ಲಿ ಬೊಂಬೆಗಳನ್ನು ಈ ರೀತಿ ಇಟ್ಟಿದ್ದಾರೆ ಅನ್ನೋದನ್ನು ನೀವು ಕೇಳ್ಬೋದು ಸ್ನೇಹಿತರೆ ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ ಇಲ್ಲಿ ದೇವರ ಹತ್ರ ಬಂದು ಇಲ್ಲಿನ ದೇವಸ್ಥಾನಕ್ಕೆ ಬಂದು ಈ ಮದುವೆ ಆಗಿಲ್ಲ ಅಂತಂದರೆ ಹಾಗೆ ಮಕ್ಕಳಾಗಿಲ್ಲ ಅಂತಂದಾಗ ಇಲ್ಲಿ ಬಂದು ಜನಗಳು ಹರಕೆಗಳನ್ನ ಕಟ್ಕೊಂತಾರೆ ಸ್ವಾಮಿ ನನಗೆ ಮದುವೆ ಆಗಲಿ ನನಗೆ ಮಕ್ಕಳಾಗಲಿ ನನಗೆ ಈ ಥರ ಕಷ್ಟ ಇದೆ ನನ್ನ ಕಷ್ಟನ ಪರಿಹಾರ ಮಾಡುವಂಥ ಭಗವಂತನಲ್ಲಿ ಮೊರೆ ಇಟ್ಟು ಹರಕೆಗಳನ್ನು ಕಟ್ತಾರೆ ಆ ಹರಕೆಗಳು ಫಲಿಸಿದ ಮೇಲೆ ಈ ರೀತಿ ಬೊಂಬೆಗಳನ್ನು ಮಾಡಿ ಅದನ್ನು ತಂದು ಪೂಜೆಯನ್ನು ಮಾಡಿಸಿ ಈ ಜಾಗದಲ್ಲಿ ಜನರು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ ಸ್ನೇಹಿತರೆ ಇಲ್ಲಿ ಯಾವ ರೀತಿ ಒಂದು ವಿಸ್ಮಯ ನಡೀತದೆ ಅಂತಂದರೆ ಇಲ್ಲಿ ಅವರು ಏನೇ ಒಬ್ರು ಬಂದು ಏನೇ ಒಂದು ಹರಕೆ ಮಾಡಿದರೆ ಅದು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ನಡೆದೇ ನಡೆಯುತ್ತಂತೆ ಇಲ್ಲಿನ ಪೂಜಾರರು ಕೂಡ ನಮಗೆ ಅದೇ ಮಾತನ್ನು ಕೂಡ ಹೇಳಿದ್ರು ನೀವು ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಪೂಜಾರರು ಏನು ಹೇಳಿದರು ಅಂತ ಹಾಗೆ ನೋಡ್ಬೋದು ನೀವು ಮಕ್ಕಳ ವಿದ್ಯಾಭ್ಯಾಸದ್ದೇ ಆಗಿರ್ಬೋದು ಹಾಗೆ ಒಂದು ಬಿಸ್ನೆಸ್ದೇ ಆಗಿರ್ಬೋದು ಯಾವುದೇ ಒಂದು ಆಗಿರ್ಬೋದು ನೋಡಿ ಇಲ್ಲಿ ಈ ಈ ಕಡೆ ಡಾಕ್ಟರ್ನ ಒಂದು ಶಿಲೆ ಮಾಡಿದ್ದಾರೆ ಹಾಗೆ ಹಲವಾರು ರೀತಿಯ ಇಲ್ಲಿ ಒಂದು ಗೊಂಬೆಗಳೈತೆ ನೀವು ನೋಡ್ಬೋದು ನೋಡೋಲ್ಲ ಸ್ನೇಹಿತರೆ ಒಂದು ಯಾವ ರೀತಿ ಒಂದು ವಿಸ್ಮಯವಾದಂಥ ಜಾಗ ಅಂತ ಬನ್ನಿ ಮುಂದೆ ಹೋಗ್ತಾ ಇನ್ನ ಇದರ ಈ ದೇವಸ್ಥಾನದ ಇತಿಹಾಸನ ತಿಳಿಯೋಣ ಸ್ನೇಹಿತರೆ ನೋಡಿದ್ರಲ್ಲ ಬೆಂಗಳೂರಿಂದ ಸುಮಾರು ನೂರ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂಥ ನೆರ್ಪೂರು ಎಂಬ ಊರಿನಲ್ಲಿ ಉದ್ಭವ ಮೂರ್ತಿಯಾಗಿ ಒಂದು ಗುಹಾಂತರವಾದಂಥ ಗುಹೆಯಲ್ಲಿ ಸ್ವಯಂಭವಾಗಿ ನೆಲೆಸಿರುವಂಥ ಯೋಗಾಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ನಿಮಗೆ ಮಾಡಿಸಿದ್ದೀನಿ ಸ್ನೇಹಿತರೆ ಸುಮಾರು ಹದಿಮೂರು ಅಡಿ ಆರು ಅಡಿ ಎಂಟು ಅಡಿ ಉದ್ದವಿರುವಂಥ ಹಾವುಗಳು ವಾಸವಾಗಿರುವಂಥ ಒಂದು ಗುಹೆಯಂತೆ ಹಾಗೆ ಸಾವಿರಾರು ಬಾಹುಲಿಗಳು ವಾಸ ಮಾಡುತ್ತಿರುವಂಥ ಜಾಗ ಅದಾಗಿದೆ ಸ್ನೇಹಿತರೆ ಇದು ಒಂದು ನೆರ್ಪೂರಿನಲ್ಲಿರುವಂಥ ಮುತ್ತುರಾಯನ್ ಕೋವಿಲ್ನ ಒಂದು ಸಣ್ಣ ಮಾಹಿತಿ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ಸಂಚಾರದಲ್ಲಿ ಮತ್ತೊಂದು ಐತಿಹಾಸಿಕ ಜಾಗ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಮುಂದಿನ ಸಂಚಾರದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬೈ ಹ್ಯಾವ್ ಎ ನೈಸ್ ಡೇ